ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಮೂರು ನಾಲ್ಕು ದಿನ ಆಯಿತು ನಾನು ವೀಡಿಯೋಸೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂದರೆ ತುಂಬ ಕೆಲಸ ಇರೋದ್ರಿಂದ ಅದಕ್ಕೋಸ್ಕರ. ಇನ್ಮೇಲೆ ಸ್ಟಿಚಿಂಗ್ ಕೂಡ ಜಾಸ್ತಿ ಇದೆ ತುಂಬ. ಅಂದರೆ ಇವಾಗ ಸ್ವಲ್ಪ ಸೀಸನ್ ಸ್ಟಾರ್ಟ್ ಆಗಿದೆ ನನಗೆ. ಡೈಲಿ ಇರ್ತಾ ಇತ್ತು, ಬಟ್ ಸ್ವಲ್ಪ ಕಡಿಮೆ, ಡೈಲಿ ಒಂದು ಎರಡು ಇದ್ದೇ ಇರ್ತಾಯಿತ್ತು. ಬಟ್ ಇವಾಗ ತುಂಬ ಅಂದರೆ ತುಂಬ ಜಾಸ್ತಿ ಬಟ್ಟೆಗಳಿದ್ದಾವೆ. ಅದಷ್ಟನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಎಲ್ಲನೂ ಕಟ್ ಮಾಡಿಕೊಂಡಿಲ್ಲ, ಎಷ್ಟಾಗುತ್ತೋ ಅಷ್ಟು ನನಗೆ ಇವತ್ತೆಷ್ಟು ಸ್ಟಿಚಿಂಗನ್ನು ಮಾಡ್ತೀನಿ ಅಂತ ನೋಡ್ಕೊಂಡ್ಬಿಟ್ಟು ಅಷ್ಟನ್ನು ನಾನು ಸ್ಟಿಚ್ ಮಾಡಿ, ಸಾರಿ ಕಟ್ಟಿಂಗನ್ನು ಮಾಡಿ ಸ್ಟಿಚ್ ಮಾಡಬೇಕಂತ ಒಂದು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಓಕೆ, ಅಂದರೆ ಸ್ವಲ್ಪ ಡಿಸೈನ್ ಎಲ್ಲ ಬರ್ತಾ ಹೋಗುತ್ತೆ. ಯಾಕಪ್ಪ ಅಂತಂದರೆ ನಮ್ಮ ಊರಲ್ಲಿ ಹಬ್ಬ ಇರೋದ್ರಿಂದ ಎಲ್ಲರೂ ಹೊಸ ಹೊಸ ಡಿಸೈನನ್ನು ಕೇಳ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಹೊಸ ಡಿಸೈನನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಕಟ್ಟಿಂಗು ಸ್ಟಿಚಿಂಗು ಎಷ್ಟು ಸಾಧ್ಯನೋ ಅಷ್ಟು ತೋರಿಸ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆದಷ್ಟು ಮೆಟೀರಿಯಲ್ ಎಲ್ಲ ತಂದು ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಆವಾಗ ಹೋಗಿ ತಂದು ಇಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅಡ್ವಾನ್ಸ್ ಆಗಿ ಒಂದಿಷ್ಟು ಮೆಟೀರಿಯಲ್ಲು, ಪಾಲ್ಸ್ ಆಗಿರ್ಬೋದು, ಥ್ರೆಡ್ ಆಗಿರ್ಬೋದು, ಲೇಸ್ ಆಗಿರ್ಬೋದು, ಡೋರಿ ಆಗಿರ್ಬೋದು, ಪ್ರತಿಯೊಂದೂ ಒಂದಿಷ್ಟು ಮಟ್ಟಿಗೆ ತಂದು ಹಾಕ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟನ್ನು ತಂದು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕಲರೆಲ್ಲ ತಂದಿಲ್ಲ ನಾನು, ಜಾಸ್ತಿ ಗೋಲ್ಡಲ್ಲೇ ಡಿಸೈನ್ ಇರುವಂಥ ಒಂದು ಲೇಸ್ಗಳನ್ನು ತಂದು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಇನ್ನೇನಪ್ಪ ಅಂತಂದರೆ ಒಂದೆರಡು ಬ್ಲೌಸನ್ನು ಇವಾಗ ಸ್ಟಿಚ್ ಮಾಡಿದ್ದೀನಿ. ಟೈಮ್ ಬಂದು ಆಲ್ರೆಡಿ ಎರಡು ಗಂಟೆ ಆಗಿತ್ತೆ. ಎರಡು ಗಂಟೆ ಆದಮೇಲೆ ನಾನು ಇವಾಗ ಸ್ಟಿಚ್ ಮಾಡಲಿಕ್ಕೆ ಅಂತ ಬಂದೆ. ಯಾಕಂದರೆ ಮನೆ ಕೆಲಸ ತುಂಬ ಇರೋದ್ರಿಂದ ಏನು ಮಾಡೋಕ್ಕಾಗೋದಿಲ್ಲ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಈ ಒಂದು ಒಂದು ಎರಡು ಗಂಟೆ ಮೇಲ್ಪಟ್ಟು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜೊತೆಗೆ ಇವಾಗ ನಾನು ಕಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ ಒಂದಿಷ್ಟು ಬ್ಲೌಸ್ಗಳನ್ನು. ಆ ಒಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿ ಸಿಗ್ತೀನಿ ನಿಮಗೆ. ಆದಷ್ಟು ಸ್ನೇಹಿತರೆ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಇದೆಲ್ಲ ನೋಡ್ತಾ ಇರ್ಬೋದು. ಇವಾಗ ಕಟ್ಟಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಸ್ಟಿಚಿಂಗ್ ಮಾಡಬೇಕು. ಇದು ಕೂಡ ಲೈನಿಂಗ್ ಬ್ಲೌಸು, ಇದು ಕೂಡ ಸಿಂಗಲ್ ಬ್ಲೌಸ್. ಅಂದರೆ ಇದು ಲೈನಿಂಗು, ಇದು ಸಿಂಗಲ್ಲು. ಇವಾಗ ಈ ಒಂದು ಬ್ಲೌಸ್ ಕೂಡ ನಾನು ಕಟಿಂಗ್ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ಇದು ಒಬ್ರದೇನೆ ಒಬ್ಬರದೇ ಕಂಪ್ಲೀಟಾಗಿ ಕಟ್ಟಿಂಗ್ ಒಂದು ಸ್ಟಿಚಿಂಗ್ ಆಗಿಬಿಟ್ರೆ ಬೆಸ್ಟ್ ಆಗಿಬಿಡುತ್ತೆ. ಅದು ಎಮರ್ಜೆನ್ಸಿ ಅಂತ ಎಲ್ಲಾನು ಎಮರ್ಜೆನ್ಸಿನೇ, ಒಂದು ಎರಡು ಎಮರ್ಜೆನ್ಸಿ ಅಂತ ಏನಿಲ್ಲ, ಎಲ್ಲಾನು ಎಮರ್ಜೆನ್ಸಿ ಇರೋದ್ರಿಂದ ನನಗೆ ಇವತ್ತು ಎಲ್ಲಾನು ಒಬ್ಬೊಬ್ಬರದೇ ಸೆಟ್ ಎಷ್ಟು ಬ್ಲೌಸನ್ನು ಬಂದಿರುತ್ತೋ ನೋಡಿಕೊಂಡು ಅದೆಷ್ಟನ್ನು ಕಂಪ್ಲೀಟಾಗಿ ಅವ್ರದ್ದೊಂದು ಬ್ಲೌಸ್ಗಳು ಮುಗಿಸ್ಬಿಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಪೈಪಿಂಗ್ ಮಾಡಲಿಕ್ಕೆ ಅಂತ ಎಕ್ಸ್ಟ್ರಾ ಸೀರೆಯಲ್ಲೇ ಇರುವಂಥ ಬಟ್ಟೆನ ಕಟ್ ಮಾಡಿ ತೊಗೊಂಡಿದ್ದೀನಿ. ನಾನೇ ನನ್ನ ಕಡೆನೇ ಕೊಟ್ಟಿದ್ದರು ಸೀರೆ, ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದೊಂದು ಪೈಪಿಂಗಿಗೆ ಚೆನ್ನಾಗಿ ಕಾಣಿಸುತ್ತೆ, ಲುಕ್ ಕೊಡುತ್ತೆ. ಮತ್ತು ಇದು ಆಪೋಸಿಟ್ ಅಲ್ವಾ ಪಿಂಕು, ಅದು ಒಂದು ಕ್ರೀಮ್ ಕಲರ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ನಾನೇ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಕಟ್ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಎಲ್ಲಾನು ಒಬ್ರದೇ. ಇದು ಒಬ್ಬರು ಸೆಟ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಅಷ್ಟೂ ಒಬ್ರದೇ. ಅದಂದರೆ ಆಲ್ರೆಡಿ ನಾನು ಎಷ್ಟೋ ಬ್ಲೌಸ್ಗಳನ್ನು ಹೊಲ್ದು ಕೊಟ್ಟಿದ್ದೆ ಇವ್ರಿಗೆ, ಸುಮಾರು ಬ್ಲೌಸ್ ಹೊಲ್ದು ಕೊಟ್ಟಿದ್ದೀನಿ. ಇವಾಗ ಮತ್ತೆ ರಿಪೀಟ್ ಅಂದರೆ ಅವ್ರ ರಿಲೇಷನ್ನು ಅವ್ರ ರಿಲೇಷನ್ಗೆ ಹೊಲ್ಕೊಡ್ಬೇಕಂತ ಇದು ಈ ಒಂದು ಮೂರು ಕಾಟನ್ ಬ್ಲೌಸು. ಇದು ಬಂದು ಇವ್ರದ್ದು ಅವ್ರದ್ದೇನೆ. ಮೊನ್ನೆ ಮೊನ್ನೆ ನಾನು ಬೋಟ್ ನೆಕ್ ಡಿಸೈನ್ ಎಲ್ಲ ತೋರಿಸಿದ್ನಲ್ವ, ಅವ್ರದ್ದೇನೆ ಇದಷ್ಟು. ಇಲ್ಲಿ ನೋಡ್ತಾ ಇರ್ಬೋದು. ಇದಷ್ಟು ಮತ್ತೆ ಅವ್ರಿಗೆ ಅಂತಲೇ ಒಂದು ಮೂರು ಬ್ಲೌಸ್ ಮತ್ತೆ ಸೀರೆ ಅಲ್ಲಿ ಸೀರೆ ಬ್ಲೌಸ್ಗಳನ್ನು ನನಗೆ ಕೊಟ್ಟಿದ್ದಾರೆ. ಇದಷ್ಟು ಲೈನಿಂಗನ್ನು ತಂದುಬಿಟ್ಟು ಸ್ಟಿಚ್ ಮಾಡಿ ಕೊಡಬೇಕು. ಇದಕ್ಕೆ ಇದೆ ಲೈನಿಂಗು, ಇದಕ್ಕಿದೆ. ನೋಡ್ತಾ ಇರ್ಬೋದು. ಈ ಮೂರೂ ಅವ್ರದ್ದೇನೆ. ಇದು ಮಾತ್ರ ಅವ್ರ ರಿಲೇಷನ್ ಆಗಬೇಕಂತೆ. ಇದು ಕೂಡ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರೆ ಓಕೆ ಅಂತ ಹೇಳಿದ್ದೀನಿ. ಓ ನೋಡಬೇಕು ಸ್ನೇಹಿತರೆ, ಎಷ್ಟು ಸಾಧ್ಯನೋ ಅಷ್ಟು ಬ್ಲೌಸ್ಗಳನ್ನು ತುಂಬ ಇದ್ದಾವೆ ಇನ್ನು. ನಾನು ಇವಾಗೆಲ್ಲ ತೋರಿಸ್ಕೊತ ಕೂತ್ಕೊಂಡ್ರೆ ನಿಮಗೆ ಇವಾಗ ವಿಡಿಯೋ ಲೆಂತ್ ಆಗೋದು, ಸುಮ್ಮನೆ ಟೈಮ್ ಪಾಸ್ ಅನ್ನಂಗೆ ಕಾಣಿಸ್ಬೋದು. ಸದ್ಯಕ್ಕೆ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಎಲ್ಲರೂ ಕೊನೆ ತನಕ ವಿಡಿಯೋ ನೋಡಿ, ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿ ಆಗಿರ್ಬೋದು, ಟಿಪ್ಸ್ಗಳಾಗಿರ್ಬೋದು, ಏನೇ ಒಂದು ಇದ್ದರೂ ಕೂಡ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ನಾನು ಇವಾಗ ಸ್ಟಿಚಿಂಗ್ ಮಾಡ್ತೀನಿ. ಯಾಕಪ್ಪ ಅಂದರೆ ಮೂರು ನಾಲ್ಕು ದಿನ ಆಯಿತು ನಾನು ಯಾವುದೇ ಥರ ಸ್ಟಿಚಿಂಗ್ ಕೂಡ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೆ thank you, thank you for watching.